ಚಡಚಣದ ಎಸ್ಬಿಐ ದೋಚಿದ ಖತರ್ನಾಕ್ ಗ್ಯಾಂಗ್ ಪಿಸ್ತೂಲು ಮಾರಕಾಸ್ತ್ರದಿಂದ ಹೆದರಿಸಿ ಲೂಟಿ. ಒಂದು ಕೋಟಿ ನಗದು, ಹದಿಮೂರು ಕೆಜಿ ಬಂಗಾರ ಕಳ್ಳತನ. ಅಕ್ರಮವಾಗಿ ಮುಡಾ ಸೈಟ್ ಹಂಚಿಕೆ ಆರೋಪ. ಮುಡಾ ಮಾಜಿ ಆಯುಕ್ತ ದಿನೇಶ್ ಬಂಧಿಸಿದ ಇಡಿ. ಮೈಸೂರಿನಲ್ಲಿ ಬಂಧಿಸಿ ಬೆಂಗಳೂರಿಗೆ ಶಿಫ್ಟ್. ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ. ಮಧ್ಯಾಹ್ನ ಕಾರ್ಯಕ್ರಮಕ್ಕೆ ಸಿಎಂರಿಂದ ಚಾಲನೆ. ವಿವಿಧ ಕಾಮಗಾರಿಗಳಿಗೆ ಶಿಲಾನ್ಯಾಸ ಬಳಿಕ ಬೆಂಗಳೂರಿಗೆ ವಾಪಸ್. ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟ ಪ್ರಧಾನಿ ಮೋದಿ. ಹಾಡು ಬಿಡುಗಡೆ ಮಾಡಿ ದೆಹಲಿ ಸಿಎಂ ರೇಖಾ ಗುಪ್ತಾ ಗೌರವ. ಕರೆ ಮಾಡಿ ವಿಶ್ ಮಾಡಿದ ಡೊನಾಲ್ಡ್ ಟ್ರಂಪ್. ಡ್ರೋನ್ ಬಳಸಿ ಗಾಂಜಾ ಬೆಳೆ ಪತ್ತೆ ಹಚ್ಚಿದ ಖಾಕಿ. ಗದ್ದೆ ಹತ್ತಿ ಬೆಳೆಗಳ ನಡುವೆ ಗಾಂಜಾ ಬೆಳೆದು ಕಳ್ಳಾಟ. ಔರಾದ್ ತಾಲೂಕಿನ ಕರಂಜಿ ಗ್ರಾಮದಲ್ಲಿ ಪತ್ತೆ.